ರಾಜ್ಯದಲ್ಲಿ ತಾಂಡವವಾಡುತ್ತಿದೆ ಭೀಕರ ಬರ. ಬರದಿಂದ ಕಂಗಾಲಾದ ರೈತ ಸಮುದಾಯ ಮತ್ತು ಕೃಷಿ ಕಾರ್ಮಿಕರು. ಹೌದು, ರಾಜ್ಯದಲ್ಲಿ ಈ ಬಾರಿ ಮಳೆಯಾಗದೆ ಜನರು ಕಂಗಾಲಾಗಿ ಹೋಗಿದ್ದಾರೆ. ಅದರಲ್ಲೂ ರೈತ ಸಮುದಾಯ ತೀವ್ರ ಸಂಕಷ್ಟಕ್ಕೆ ಸಿಲುಕಿಬಿಟ್ಟಿದೆ. ಇದರಿಂದ ಜೀವನ ನಿರ್ವಹಣೆಗಾಗಿ ನಗರಗಳತ್ತ ವಲಸೆ ಹೋಗುತ್ತಿರುವುದು ಹೆಚ್ಚಾಗುತ್ತಿದೆ. ಕೃಷಿ ಬಿಟ್ಟು ಗಾರೆ ಕೆಲಸಕ್ಕೆ ಇಳಿದಿದ್ದಾರೆ. ಹೌದು, ಬರದ ಪರಿಣಾಮ ರೈತರು ಮತ್ತು ಕೃಷಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಗರ ಪ್ರದೇಶಗಳತ್ತ ವಲಸೆ ಹೋಗುತ್ತಿದ್ದಾರೆ. ಮಳೆಯಾಶ್ರಿತ ಕೃಷಿ ಕಾಯಕ ಮಾಡಿಕೊಂಡು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಂಡಿದ್ದ ರೈತರಿಗೆ ಬರ ಈ ಬಾರಿ ಜೋರಾಗಿಯೇ ಹೊಡೆತವನ್ನ ಕೊಟ್ಟು ಬಿಟ್ಟಿದೆ. ಜೀವನ ನಿರ್ವಹಣೆಗಾಗಿ ಗಾರೆ ಕೆಲಸಕ್ಕೆ ಸೇರಿಕೊಳ್ಳುತ್ತಿದ್ದಾರೆ. ಅಕಾಲಿಕ ಮಳೆಯಿಂದಾಗಿ ಸಾಲದ ಹೊರೆ ಹೆಚ್ಚುತ್ತಿದೆ. ಈ ಕುರಿತು ರೈತರಾದ ಮೂರ್ತಿ ಹೇಳಿದ್ದು ಹೀಗೆ.
ಏನೇನು ಬೆಳೆ ಇಕ್ತಾ ಇದ್ರಿ?
ರಾಗಿ, ಜೋಳ, ಭತ್ತ, ಕಡಲೆಕಾಯಿ ಇನ್ನಿತ್ತು. ಮಳೆ ಇಲ್ಲ, ಆದ್ದರಿಂದ ಕೂಲಿ ಕೆಲ್ಸಕ್ಕೆ ಬಂದಿದ್ವಿ.
ಈ ಮಳೆ ಇಲ್ಲದೆ ಇರೋದ್ರಿಂದ ಯಾವ ಥರ ತೊಂದರೆ ಆಗಿದೆ ಊರಲ್ಲಿ?
ಊರಲ್ಲಿ ತಿನ್ನೋಕ್ಕಿಲ್ಲ, ಖರ್ಚಿಗೆ ಕಾಸಿರಲ್ಲ, ಅದಕ್ಕೆ ಗಾರೆ ಕೆಲ್ಸಕ್ಕೆ ಬಂದ್ವಿ.
ಗಾರೆ ಕೆಲಸ ಗೊತ್ತಾ ನಿಮಗೆ?
ಗೊತ್ತಿಲ್ಲ, ಇನ್ನೂ ರೂಢಿ ಮಾಡ್ಕೊತಾ ಇದ್ದೀವಿ.
ಇಲ್ಲೇ ಹೆಂಗೆ ಕೂಲಿ ಕೊಡ್ತಾರೆ?
700 ರೂಪಾಯಿ ಕೊಡ್ತಾರೆ.
ಊರಲ್ಲಿ ಕೂಲಿ ಸಿಗ್ತಾ ಇಲ್ಲ?
ಇಲ್ಲ ಸರ್, ಸಿಗ್ತಾಯಿಲ್ಲ.
ಮತ್ತು ಊರಲ್ಲಿ ಬೇರೆಯವರೆಲ್ಲ ಏನು ಮಾಡ್ತಾರೆ?
ಅವರು ಗಾರೆ ಕೆಲಸ ಅದು ಇದು ಮಾಡ್ತಾರೆ ಸರ್.
ಇನ್ನು ಭೀಕರ ಬರಗಾಲದ ಪರಿಣಾಮ ರಾಜ್ಯದಾದ್ಯಂತ ಪ್ರಮುಖ ಜಿಲ್ಲೆಯಲ್ಲಿ ಗುಳೆ ಹೋಗುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. chikkaballapur ಜಿಲ್ಲೆಯಲ್ಲೂ ಕೂಡ ಹಲವಾರು ರೈತರು ಕೃಷಿಯನ್ನ ಬಿಟ್ಟು ನಗರಗಳತ್ತ ವಲಸೆ ಬಂದಿದ್ದಾರೆ. ಮಳೆ ಕೈಕೊಟ್ಟ ಕಾರಣ ಇರೋ ಬರೋ ದನ ಕರುಗಳನ್ನ ಮಾರಾಟ ಮಾಡಿ ನಗರಗಳತ್ತ ಮುಖ ಮಾಡಿದ್ದು, ಕಟ್ಟಡ ನಿರ್ಮಾಣ ಮತ್ತು ಇನ್ನಿತರ ಸಣ್ಣ ಪ್ರಮಾಣದ ಕಾರ್ಖಾನೆಗಳಲ್ಲಿ ದಿನಗೂಲಿಯಾಗಿ ದುಡಿಯುತ್ತಿದ್ದಾರೆ. ಒಟ್ಟಿನಲ್ಲಿ ಬರಗಾಲ ಈ ಬಾರಿ ತೀವ್ರ ಹೊಡೆತವನ್ನು ಕೊಟ್ಟಿದೆ. ಕೃಷಿಕರು ಮತ್ತು ಕಾರ್ಮಿಕರು ಕಂಗಾಲಾಗಿ ಹೋಗಿದ್ದಾರೆ. ಹೀಗಾಗಿ ನರೇಗಾ ಯೋಜನೆಯಡಿ ಸರ್ಕಾರ ಸೂಕ್ತ ಪರಿಹಾರವನ್ನು ಒದಗಿಸಬೇಕಿದ್ದು, ಗುಳೆ ಪ್ರಮಾಣವನ್ನು ತಗ್ಗಿಸುವುದಕ್ಕೆ ತುರ್ತು ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇದೆ.